ನಮಸ್ತೆ ಎಲ್ಲರಿಗೂ, welcome back to our YouTube channel ಹೂವಿನ ಲೋಕ. ಇವತ್ತು ನಾವು ಬೆಂಗಳೂರಿನ ಐತಿಹಾಸಿಕ ಪ್ರಸಿದ್ಧವಾದ ದೊಡ್ಡ ಗಣೇಶ ಅಂದರೆ ಬುಲ್ ಟೆಂಪಲ್ ಇದೆಯಲ್ಲ, ದೊಡ್ಡ ಬಸವಣ್ಣ kadle kayi parishe ನಡೆಯುತ್ತಲ್ವ, ಅಲ್ಲಿ ಹೋಗಿದ್ವಿ. ನಮಗೆ ಇದು ಹತ್ತಿರದಲ್ಲೇ ಇದೆ, ನಾವು ಬೆಂಗಳೂರಲ್ಲಿ ಇರೋದ್ರಿಂದ ಪ್ರತಿ ವರ್ಷವೂ ಹೋಗ್ತೀವಿ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟ್ ಟೈಮು ಈ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕೋಣ ಅಂತ ಅನ್ನಿಸ್ತು, ಹಂಗಾಗಿ ಇದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿದ್ದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸುಮ್ಮನೆ ಶೂಟ್ ಮಾಡಿದ್ದೀನಿ. ಬೆಂಗಳೂರಲ್ಲಿರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, kadle kayi parishe ಹೋಗಿರ್ತಾರೆ. ದೂರ ಇರೋರಿಗೆ ಅಂದರೆ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ಇರೋರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಬಟ್ ನೋಡಿರ್ತಾರೋ ಇಲ್ವೋ ಗೊತ್ತಿಲ್ಲ. ನಾನು ಹಂಗಾಗಿ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಇದನ್ನು ನಾನು ಇವತ್ತು ಸಂಜೆ ಮೇಲೆ ಹೋಗಿದ್ವಿ, ತುಂಬ ಕತ್ತಲೆ ಆಗಿತ್ತು, ಆಲ್ರೆಡಿ 7 o'clock ಆಗಿತ್ತು. ಅಷ್ಟೊತ್ತಲ್ಲಿ ಶೂಟ್ ಮಾಡಿದ್ದು ಈ ವಿಡಿಯೋನ. ತುಂಬ ಚೆನ್ನಾಗಿರುತ್ತೆ, ಪ್ರತಿ ವರ್ಷವೂ ಹೋಗ್ತೀವಿ. ಸೋಮವಾರ ನಾರ್ಮಲಾಗಿ ಸೋಮವಾರ, ಕಾರ್ತಿಕ್ ಸೋಮವಾರ, ಕೊನೆ ಸೋಮವಾರ ನಡೆಯುತ್ತೆ. ಆದರೆ ಒಂದು 4-5 ದಿನ ಇರುತ್ತೆ ಈ kadle kayi parishe. ನಾವು ಪ್ರತಿ ವರ್ಷ ಬುಧವಾರ ಹಂಗೆ ಹೋಗ್ತೀವಿ, ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಂತ. ಆದರೂ ಜನ ತುಂಬ ಜನ ಇದ್ದರು. ಮಕ್ಳನ್ನ ಕರ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಆಟ ಆಡೋಕ್ಕೆ, ಅಲ್ಲಿ ಇರೋದು ಸ್ನ್ಯಾಕ್ಸ್ ತಿನ್ನೋಕ್ಕೆ, ಟಾಯ್ಸ್ ತೊಗೊಂಡು ಆಟ ಆಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಪ್ರತಿ ವರ್ಷವೂ ಹೋಗ್ತೀವಿ, ಈ ವರ್ಷವೂ ಹೋಗಿದ್ವಿ. ಹಂಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಆಮೇಲೆ ಇದು ಯಾರಿಗೆ ಗೊತ್ತಿತ್ತು, ಯಾರೆಲ್ಲ ಹೋಗ್ತೀರಾ ಅವರೆಲ್ಲ ಗೊತ್ತಿದ್ದರೆ ಕಮೆಂಟ್ ಮಾಡಿ ಯಾವತ್ತು ಹೋಗಿದ್ರಿ ಅಂತ. ಮತ್ತು ಇದು ಒಂದು ಹತ್ತತ್ರ 1 ಕಿಲೋಮೀಟರ್ 2 ಕಿಲೋಮೀಟರ್ವರೆಗೂ ಈ ಶಾಪ್ಸು, ಚಿಕ್ಕ ಚಿಕ್ಕ ಅಂಗಡಿಗಳು, ಪುಟ್ಟ ಪುಟ್ಟ ಅಂಗಡಿಗಳು, ರೋಡ್ ಫುಲ್ಲು ಆ ಕಡೆಯಿಂದ ಈ ಕಡೆಗೆ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ. ಬಸ್ಸುಗಳು ಕೂಡ ಓಡಾಡಲ್ಲ. ಇದಕ್ಕೆ ಪ್ರತಿ ವರ್ಷವೂ ಹೋಗ್ತೀವಿ. ಹೋದವಾಗಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಖುಷಿ ಪಡ್ತಾರೆ. ಮಕ್ಕಳು ಆಟ ಆಡೋಕ್ಕೆ ತುಂಬ ಟಾಯ್ಸ್ ಅಂದರೆ ಆಟದ ಸಾಮಾನೆಲ್ಲ ಬಂದಿರುತ್ತೆ. ಈ ವೀಲು, ಜಾಯಿಂಟ್ ವೀಲು, ಆ ಥರ ಮಕ್ಳು ಅಂದರೆ ಹಾರ್ಸ್ ರೈಡಿಂಗು ಆ ಥರದ್ದಂದರೆ ಆಟ ಆಡೋಕ್ಕೆ ಟ್ರ್ಯಾಂಪೋಲಿನ್ನು ಆ ಥರದ್ದೆಲ್ಲ ಬಂದಿರುತ್ತೆ. ನಮಗೆ ಇದು ತುಂಬ ಹತ್ರನೇ ಇರೋದು, ಹಂಗಾಗಿ ಪ್ರತಿ ವರ್ಷವೂ ಹೋಗ್ತೀವಿ. ಈ kadle kayi parishe ಅಂದ್ರೇ ತುಂಬ ಖುಷಿ ಆಗೋದು. ಎಸ್ಪೆಷಲಿ ನಾವು ಉತ್ತರ ಕರ್ನಾಟಕದವ್ರು, ನಮಗೆ ಗೊತ್ತಿರಲಿಲ್ಲ, ಬೆಂಗಳೂರಿಗೆ ಬಂದಮೇಲೆ ಗೊತ್ತಾಗಿದ್ದು. ಇದು ನಮ್ಮ ಕಡೆಯೂ ಜಾತ್ರೆಗಳು ನಡೆಯುತ್ತೆ ಅಲ್ವಾ, ಅದೇ ಥರ ಬೆಂಗಳೂರಲ್ಲಿ ದೊಡ್ಡ ಜಾತ್ರೆ ಥರ ನಡೆಯುತ್ತೆ. ನನಗಂತೂ ತುಂಬ ಖುಷಿ ಆಗುತ್ತೆ ಇಲ್ಲಿಗೆ ಹೋಗೋಕ್ಕೆ. ನೋಡಿ, ದೇವಸ್ಥಾನ ಹತ್ರ ಬಂದಿದ್ದೀವಿ. ಅಷ್ಟು ರಶಲ್ಲಿ ಶೂಟ್ ಮಾಡೋದೇ ಕಷ್ಟ, ಆದರೂ ಹೆಂಗೋ ಟ್ರೈ ಮಾಡಿದ್ದೀನಿ.
ನೋಡಿ, ತುಂಬ ಜನ, ತುಂಬ ಜನ, ಎಷ್ಟು ಜನ ಇರ್ತಾರೆ ಅಂದರೆ ಬುಧವಾರ ಗುರುವಾರ ಅಟ್ಲೀಸ್ಟು ಹೋಗ್ಬೋದು ಮಕ್ಳನ್ನ ಕಟ್ಕೊಂಡು. ಸೋಮವಾರ ಭಾನುವಾರ ಎಲ್ಲ ಮಕ್ಕಳನ್ನ ಎತ್ಕೊಂಡು ಹೋಗೋಕ್ಕಂತೂ ತುಂಬ ಕಷ್ಟ. ಫುಲ್ಲು ಉಸಿರು ಕಟ್ಟೋಷ್ಟು ಜನ ಇರ್ತಾರೆ. ನಾವು ಹುಷಾರಾಗಿ ಹೋಗ್ಬೇಕು. ಹಂಗಾಗಿ ದರ್ಶನ ಕೂಡ, ದೇವ್ರ ದರ್ಶನ ಕೂಡ ಸಿಗೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ತುಂಬ ದೂರದವರೆಗೂ 2-3 ಕಿಲೋಮೀಟರ್ವರೆಗೂ ಕ್ಯೂ ಇರುತ್ತೆ. ನಾವು ಹಾಗಾಗಿ ಬುಧವಾರ ಹೋಗಿರೋದು. ನೋಡಿ, kadale kayi parishe ಅಂದರೆ ಕಡಲೆಕಾಯಿಗೇ ಫೇಮಸ್ ಅಲ್ವಾ. ಫುಲ್ಲು 4-5 ರೋಡ್ ಫುಲ್ ಕಡಲೆಕಾಯಿನೇ ಹಾಕಿರ್ತಾರೆ. ನಾನು ಅರ್ಧ ಅರ್ಧನೇ ಶೂಟ್ ಮಾಡ್ಕೊಂಡಿದ್ದೀನಿ ವೀಡಿಯೋನ. ನೋಡಿ, ದೊಡ್ಡ ಗಣಪತಿ ದೇವಸ್ಥಾನ ಒಳಗಡೆ ಕ್ಯಾಮ್ರಾ ಅಲೋ ಮಾಡೋದಿಲ್ಲ. ನಾನಾದರೂ ಆಚೆಯಿಂದ ಸ್ವಲ್ಪ ತೆಗ್ದಿದ್ದೀನಿ. ಯಾರಿಗೆಲ್ಲ ಗೊತ್ತಿರುತ್ತೋ ಅವ್ರಿಗೆ ಖುಷಿ ಆಗುತ್ತೆ. ಗೊತ್ತಿಲ್ಲಿರೋರು, ದೂರ ಇರೋರು ಇದ್ರ ಬಗ್ಗೆ ತಿಳ್ಕೊಂಡ್ರು ಅವ್ರಿಗೂ ಒಂದು ಇನ್ಫಾರ್ಮೇಷನ್ ಸಿಕ್ದಂಗೆ ಆಗತ್ತೆ. ಇದು ಬೆಂಗಳೂರಿನ ದೊಡ್ಡ ದೇವಸ್ಥಾನ, ಅಂದರೆ ಐತಿಹಾಸಿಕ ದೇವಸ್ಥಾನ ದೊಡ್ಡ ಗಣಪತಿ. ಮತ್ತು ಪಕ್ಕದಲ್ಲಿ ಆ ಕಡೆ ದೊಡ್ಡ ಬಸವಣ್ಣ, ಅಂದರೆ ಬುಲ್ ಟೆಂಪಲ್ ಅಂತಾರೆ, ಬಸವನ ಗುಡಿಲೇ ಇರೋದಿದು. ಯಾರಿಗಾದ್ರೂ ಈ ಮಾಹಿತಿ ಗೊತ್ತಿತ್ತು ಅಂದರೆ ಪರವಾಗಿಲ್ಲ, ಗೊತ್ತಿಲ್ಲಿರೋರಿಗೆ ಇದು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳ್ತಾಯಿದ್ರು. ತುಂಬ ಜನ ಫೋಟೋ ತೆಗಿತಾಯಿದ್ರು. ಅವ್ರಿಗೇನೋ ಖುಷಿ, ಭಕ್ತಿ, ದೇವರು ಚೆನ್ನಾಗಿ ಅಲಂಕಾರ ಮಾಡಿರ್ತಾರಲ್ವ, ತೆಗಿಬೇಕು ಅಂತ. ನೋಡಿ, ಇದನ್ನೆಲ್ಲ ಹಿಂದ್ಗಡೆ ದೊಡ್ಡ ಗಣಪತಿ ಹಿಂದೆ ಬುಲ್ ಟೆಂಪಲ್ ಇದೆ. ಅಂದರೆ ದೊಡ್ಡ ಬಸವಣ್ಣ, ಅದು ಒಂದೇ ಕಲ್ಲಲ್ಲಿ ಒಂದೇ ಶಿಲೆಯಲ್ಲಿ ಮಾಡಿರ್ತಾರೆ. ಅದು ಅಂದರೆ ಆ ದೇವಸ್ಥಾನ ಇದೆ ಆ ಥರ. ಅಲ್ಲಿ ಅದ್ರ ಮುಂದೆ ಇರೋದು ಇದು ಏನಂತಾರೆ, kadale kayi parisheಗೆ ಈ ಥರ ಅಲ್ಲಿದೆ, ಯಾವಾಗಲೂ ಇರುತ್ತೆ. ಪಕ್ಕದಲ್ಲೇ ಹಾಕಿದ್ದಾರೆ ಈ ಥರ ಎಲ್ಲ ಪಾರ್ಕ್ ಥರ ಇದೆ. ನೋಡಿ, ಆ ದೇವಸ್ಥಾನ ಹತ್ರ ಬಂದ್ವಿ. ಹಿಂದ್ಗಡೆ ಇದೆ ಇದು ದೊಡ್ಡ ಬಸವಣ್ಣ ಟೆಂಪಲ್. ಇದು ಒಂದೇ ಕಲ್ಲಲ್ಲಿನೇ ಬೆಳೀತಾ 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 ಇಷ್ಟು ದೊಡ್ಡದು ಬಸವಣ್ಣ ಆಗಿರೋದಂತೆ. ತುಂಬ ಹತ್ರಕ್ಕೆ ಬಿಡ್ತಾರೆ, ಪಕ್ಕದಲ್ಲೇ ಹೋಗ್ಬಿಟ್ಟು ಕೈ ಮುಕ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬರ್ಬೋದು, ಮುಟ್ಟಿ ಎಲ್ಲ ನಮಸ್ಕಾರ ಮಾಡ್ಬೋದು. ಇದ್ರ ಕೆಳಗಡೆನೇ ವೃಷಭಾವತಿ ನದಿ ಹುಟ್ಟಿರೋದಂತೆ. ಇದ್ರ ಕೆಳಗಡೆಯಿಂದನೇ ಅದು ವೃಷಭಾವತಿ ನದಿ ಹರಿತಾ ಇರೋದಂತೆ. ವೃಷಭಾವತಿ ನದಿ ಇವಾಗ ಕೆಂಗೇರಿ ಮೋರಿ ಆಗಿ ಬದಲಾಗಿದೆಯಂತೆ. ಅದ್ರದ್ದು ಮೂಲ ಬಂದು ಈ ದೊಡ್ಡ ಬಸವಣ್ಣ ದೇವಸ್ಥಾನದ ಕೆಳಗಡೆ ಹುಟ್ಟುತ್ತಂತೆ ವೃಷಭಾವತಿ ನದಿ. ನಾನು ಇದನ್ನು ಯಾವುದೋ ನ್ಯೂಸಲ್ಲಿ ಓದಿದ್ದೆ. ನೋಡಿ, ದೊಡ್ಡ ಅಂದರೆ ದೊಡ್ಡ ಅಲ್ಲಿ ಬರೀತಾರೆ ದೊಡ್ಡ ಬಸವಣ್ಣ ಅಂತ. ತುಂಬ ದೊಡ್ಡದಾಗಿದ್ದಾನೆ, ನೋಡೋಕ್ಕೆ ತುಂಬ ಖುಷಿ.